ಎಲ್ರಿಗೂ ನಮಸ್ಕಾರ. ಮಹೇಶ್ ಕೋಲಾರ್ ಅವರ ನಿರ್ದೇಶನದಲ್ಲಿ, ಶ್ರೀಮತಿ ಅನುರಾಧ ಅವರ ನಿರ್ಮಾಣದಲ್ಲಿ ಮೂಡಿ ಬಂದಿರತಕ್ಕಂಥ ಕರುನಾಡ ಕಣ್ಮಣಿ ಚಲನಚಿತ್ರ ನಿಜಕ್ಕೂ ಅದ್ಭುತವಾಗಿ ಮೂಡಿಬಂದಿದೆ. ವಿಶೇಷವಾಗಿ ಇದರ ಟೈಟಲ್ ಸಾಂಗ್ ರಾಜೇಶ್ ಕೃಷ್ಣನ್ ಅವರು ಹಾಡಿರ್ತಕ್ಕಂಥ ಸಿಂಪಲ್ಲಾಗಿ ಬಂದ ಈ ಹಾಡಂತೂ ನಿಜಕ್ಕೂ ಅದ್ಭುತವಾಗಿದೆ.
7 ಕೋಟಿ ಜನರ ಕನ್ನಡಿಗರ ಆಸ್ತಿ ನಮ್ಮ ಮುತ್ತು ರಾಜ, ಪ್ರಾಣಕ್ಕಿಂತ ಜಾಸ್ತಿ ಬಂಗಾರದ ಮನುಷ್ಯ. ಸಿನಿಮಾನ ನೋಡ್ದೋರು ಹಳ್ಳೀಲಿ ಕೃಷಿ ಮಾಡಿ ನೆಲೆ ನಿಂತರು.
ಎಲ್ಲ kannada ಅಭಿಮಾನಿಗಳು, ಅಣ್ಣವರ ಅಭಿಮಾನಿಗಳು ಈ ಹಾಡನ್ನು ಕೇಳಿದ್ರೆ ನಿಜಕ್ಕೂ ರೋಮಾಂಚನಗೊಳ್ಳೋದಂತೂ 100ಕ್ಕೆ 100 ಸತ್ಯ. ಈ ಅದ್ಭುತವಾಗಿ ಮೂಡಿಬಂದಿರತಕ್ಕಂಥ ಒಂದು ಸತ್ಯಕಥೆಯನ್ನು ಆಧರಿಸಿದಂಥ ಒಬ್ಬ ಕರುನಾಡ ಕಣ್ಮಣಿ ಚಲನಚಿತ್ರ, ಅಣ್ಣವರ ಅಭಿಮಾನಿಯ ಒಂದು ಸತ್ಯಕಥೆಯನ್ನು ಆಧರಿಸಿ ತೆಗೆದಿರ್ತಕ್ಕಂಥ ಈ ಚಿತ್ರ ಅತ್ಯಂತ ಯಶಸ್ವಿಯಾಗಲಿ. ಎಲ್ಲ ಕನ್ನಡಿಗರು ಈ ಒಂದು ಚಿತ್ರವನ್ನು ನೋಡಿ ಮಹೇಶ್ ಕೋಲಾರ್ ಅವರ ನಿರ್ದೇಶನದ ಚಿತ್ರವನ್ನು ಹಾರೈಸಿ ಈ ತಂಡಕ್ಕೆ ಮತ್ತೆ ಮುಂದಷ್ಟು ಇಂಥದ್ದೇ ಕನ್ನಡಾಭಿಮಾನದ ಚಿತ್ರಗಳನ್ನು ತೆಗಿಲಿಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂಥೇಳಿ ಮತ್ತೊಮ್ಮೆ ನಾನು ಎಲ್ಲ ಕನ್ನಡಿಗರನ್ನು, ವಿಶೇಷವಾಗಿ ಅಣ್ಣವರ 7 ಕೋಟಿ ಕನ್ನಡಿಗರನ್ನು ನಾನು ಅತ್ಯಂತ ವಿನಮ್ರನಾಗಿ ಬೇಡ್ಕೊಳ್ತಾ ಇದ್ದೀನಿ.